ನಾರಂಜಾ ಸಹಕಾರ ಸಕ್ಕರೆ ಕಾರ್ಖಾನೆ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಕಬ್ಬು ನುರಿಕೆ ಕಾರ್ಯವನ್ನು ಪ್ರಾರಂಭಿಸಿದೆ. ಕಳೆದ ವರ್ಷದ ಹಂಗಾಮಿನಲ್ಲಿ ಮೂರು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಲಾಯಿತು. ಈ ಬಾರಿ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿಯನ್ನು ಸೂರ್ಯಕಾಂತ ನಾಗಮಾರಪಳ್ಳಿ, ಸಹಕಾರ ಕಾರ್ಖಾನೆಯ ಅಧ್ಯಕ್ಷರು, ಘೋಷಿಸಿದ್ದಾರೆ. ಕಾರ್ಖಾನೆ ಮಠಾಧೀಶರು, ನಿರ್ದೇಶಕರು, ಗಣ್ಯರು ಮತ್ತು ರೈತರು ಮಂಗಳವಾರ ಯಂತ್ರಕ್ಕೆ ಕಬ್ಬು ಹಾಕುವ ಮೂಲಕ ಹಂಗಾಮಿ ಕಾರ್ಯಾರಂಭಕ್ಕೆ ಚಾಲನೆ ನೀಡಿದರು. ಹಂಗಾಮನ್ನು ಸುಸೂತ್ರವಾಗಿ ನಡೆಸಲು ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದ್ದು, ರೈತರಿಗೆ ಸಕಾಲಕ್ಕೆ ಹಣ ಪಾವತಿಸುವ ಅಖಂಡ ಆಶ್ವಾಸನ ನೀಡಲಾಗಿದೆ. ಜಿಲ್ಲೆ ಮಟ್ಟದ ರೈತರ ಸಹಕಾರದೊಂದಿಗೆ ಕಾರ್ಖಾನೆಯನ್ನು ಯಶಸ್ವಿಯಾಗಿ ಮುನ್ನಡೆಸುವ ಉದ್ದೇಶವಿದೆ. ಕಾರ್ಖಾನೆಯ ಆಡಳಿತ ಮಂಡಳಿಯ ಜವಾಬ್ದಾರಿಯಡಿಯಲ್ಲಿ ರೈತರಿಗೂ ಮತ್ತು ಕಾರ್ಖಾನೆಗೆ ಸಡಲತೆ ಇಲ್ಲದಂತೆ ಕಾರ್ಯಚಟುವಟಿಕೆಗಳು ನಡೆಯಲಿರುವುದು ಮತ್ತು ಬೇರೆ ರಾಜ್ಯಗಳ ಕಾರ್ಖಾನೆಗಳಿಗೆ ಕಬ್ಬು ಸಾಗಿಸಲು ಬಾರದಂತೆ ಮನವಿ ಮಾಡಲಾಗಿದೆ. ರಾಜಕೀಯ ಹಾಗೂ ಸಹಕಾರಿ ಪ್ರಮುಖರು ಈ ಹಂಗಾಮಿಗೆ ಆಗಮಿಸಿ ಮೊದಲ ಕಬ್ಬು ಯಂತ್ರಕ್ಕೆ ಹಾಕುವ ಮೂಲಕ ಸಹಕಾರ ವ್ಯಕ್ತಪಡಿಸಿದ್ದರು. ಇದರಿಂದ ನಾರಂಜಾ ಸಕ್ಕರೆ ಕಾರ್ಖಾನೆ ಬೀದರ್ ಜಿಲ್ಲೆಯಲ್ಲಿ ಪ್ರಮುಖ ಸಹಕಾರಿ ಖಾತುವಾಗಿ ಮುಂದುವರಿಯಲಿದ್ದು, ರೈತರಿಗೆ ಉತ್ತಮ ಬೆಂಬಲ ಸಿಗಲಿದೆ.
ಕ್ರಷಿಂಗ್ ಶುರು ಮಾಡಿದ್ದೀವಿ. ಇದು ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಜನ್ಮದಿನ. ಎರಡು ಸಾವಿರದ ಎರಡರಲ್ಲಿ ಇಪ್ಪತ್ತ್ಮೂರು ವರ್ಷದ ಹಿಂದೆ ಕುಸಿದು ಬಿದ್ದಿರಕ್ಕಂಥ ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆ ಪಣ ತೊಟ್ಟಿ ರೈತರ ಆಶೀರ್ವಾದದಿಂದ ಇವತ್ತು ಹದಿನೆಂಟೇ ತಿಂಗಳಲ್ಲಿ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ನಿರ್ಮಾಣ ಮಾಡಿ ಸತತವಾಗಿ ಇಪ್ಪತ್ತ್ಮೂರು ವರ್ಷದಿಂದ ಸಕ್ಕರೆ ಕಾರ್ಖಾನೆಯನ್ನು ರೈತರ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಕೂಡ ಅವರ ಜನ್ಮದಿನ, ಗುರುಪಾದಪ್ಪ ನಾಗಮಾರಪಳ್ಳಿ ಅವರ ಜನ್ಮದಿನ ಹನ್ನೊಂದು ಹನ್ನೊಂದು. ಅದಕ್ಕೆ ಹನ್ನೊಂದು ಗಂಟೆಗೆ ಇವತ್ತು ಬೆಳಗ್ಗೆ ಮತ್ತೆ ಕಾರ್ಖಾನೆ ಈ ವರ್ಷ ಕೂಡ ಕ್ರಷಿಂಗನ್ನು ಶುರು ಮಾಡಿದ್ದೀವಿ. ರೈತರಲ್ಲಿ ಮನವಿ, ಮರುಪಲಟ್ ಮಾಡದಿರೆ ಕಬ್ಬು ರೈತರು ಇಲ್ಲೇ ಫ್ಯಾಕ್ಟ್ರಿಗೆ ತಂದು ಹಾಕಿ, ಆಮೇಲೆ ರೈತರಿಗೂ ಅನುಕೂಲ ಆಗಲಿ. ರೈತರದೇ ಫ್ಯಾಕ್ಟ್ರಿ, ಅವ್ರದ್ದೇ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿನೂ ಉಳಿಬೇಕು, ರೈತರು ಉಳಿಬೇಕು, ಎಲ್ರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಹೇಳಿ ಕಳ್ಕಳೆ ಮನವಿ. ತಮಗೂ ಗೊತ್ತಿದೆ, ನಿನ್ನೆ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿಯಾಗಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ವಿ. ಸರ್ಕಾರ ಐದು ಗ್ಯಾರಂಟಿ ಕೊಡ್ತಾ ಇದೆ, ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದೆ, ಹಿತ ಮಾಡ್ತಾ ಇದೆ. ಆರನೇ ಗ್ಯಾರಂಟಿ ರೈತರ ಗ್ಯಾರಂಟಿ ಥರ ಆರನೇ ಗ್ಯಾರಂಟಿ ಈ ಸರಿ ಉದ್ದು, ಹೆಸರು, ತೊಗರಿ ಎಲ್ಲ ಹೋಗಿದೆ. ವಿಶೇಷವಾಗಿ ಈ ಭಾಗದಲ್ಲಿ ಹೋಗಿರೋ ಕಾರಣದಿಂದ ಸ್ಪೆಷಲ್ ಪ್ಯಾಕೇಜ್, ಆಗಲೇ ಸೈಂಟಿಫಿಕ್ ಸರ್ವೆ ಆಗಿದೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಜಾಯಿಂಟ್ ಸರ್ವೆ ಮಾಡಿದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಸೇರಿ. ಈ ಸರ್ತಿ ಕಬ್ಬು ಬೆಳೆಗಾರರಿಗೆ ವಿಶೇಷ ಕೆ ಕೆ ಆರ್ ಡಿ ಬಿಯಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ, ಈ ಕಡೆಯಿಂದ ಒಂದು ಸ್ಪೆಷಲ್ ಪ್ಯಾಕೇಜನ್ನು ಮಾಡಿ ಪ್ರತಿ ಕಬ್ಬಿಗೆ ಒಂದು ಮುನ್ನೂರು ರೂಪಾಯಿವರೆಗೂ ವಿಶೇಷ ಪ್ಯಾಕೇಜನ್ನು ಕೊಡಿ ಅಂತೇಳಿ ನಾವು ಕೂಡ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ಕೊಂಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಆ, ಸಕ್ಕರೆ ಸಚಿವರಲ್ಲಿ ಶಿವಾನಂದ ಪಾಟೀಲ್ಜಿಯವರಲ್ಲಿ. ಸೊ ಈ ಬರ್ತಕ್ಕಂಥ ದಿವಸದಲ್ಲಿ ನನಗನ್ನಿಸ್ತದೆ ಸರ್ಕಾರ ಅದರ ಮೇಲೆ ನಿರ್ಧಾರ ತಗೊತಾರೆ, ಅದಕ್ಕೊಂದು ಪೂರ್ಣ ಇದು ಆಗ್ತದೆ. ನಾವು ಕೂಡ ಒಳ್ಳೆ ರೀತಿಯಲ್ಲಿ ಮೂರು ಲಕ್ಷ ಟನ್ ಕ್ರಷ್ ಮಾಡಿದ್ದೀವಿ ಹೋದ ಸರಿ. ಈ ಸರಿ ಇನ್ನೂ ಹೆಚ್ಚು ಒಂದು ಲಕ್ಷ ಟನ್ ಇನ್ನೂ ಹೆಚ್ಚು ಕ್ರಷ್ ಮಾಡಬೇಕಂತ ನಮ್ಮದು ಪರಿಕಲ್ಪನೆ ಇದೆ. ತಮ್ಮೆಲ್ಲರ ಸಹಕಾರ, ರೈತರ ಸಹಕಾರದಿಂದ, ರೈತರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ ಇನ್ನೂ ಒಂದು ಹೆಚ್ಚು ಆದಷ್ಟು ಹೆಚ್ಚು ಕ ಕಬ್ಬು ಕ್ರಷ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
सर, क्या आपको लगता है कहीं ना कहीं अब सूर्यकांत नागमारपल्ली पे बड़ी जिम्मेदारी आ गई है?
बड़ी जिम्मेदारी पहले से थी,
ना- नहीं, नारा, नारंजा का अध्यक्ष होगा ना सर?
पहले से जिम्मेदारी बड़ी थे, जिम्मेदारी समाज के लिए कर रहे थे। अब पहले भी काम कर रहे थे, अभी भी काम करते हैं,
तो फिर रेट के बारे में सर, नारंजा सर?
कर रहे। रेट तो डिस्कस हुआ है कल जिलाधिकारी साहब के पास, डिस्ट्रिक्ट एडमिनिस्ट्रेशन में डिस्कशन हुआ। फैक्ट्री भी बचना, किसानों को भी अच्छा होना बोल के बात किए है। अब वो डिसीजन ले रहे बैठ के, वो डिसीजन के प्रकार कर रहे हैं और गवर्नमेंट ऑलरेडी एक डिसीजन लिए है, हम उसको welcome करते हैं गवर्नमेंट का डिसीजन को। ऑलरेडी आपको सबको मालूम है, हम कल एक विशेष पैकेज पूछे हैं। सर, गवर्नमेंट कैसे भी पांच गारंटी दे रहा है, क्योंकि बीदर में आपको मालूम है इस बार बरसात ज़्यादा हुआ, जितने भी फसल थे वो सब फसल चले गए। इसके लिए छवा पैक गारंटी, पांच गारंटी के साथ और एक विशेष गारंटी बीदर जिले को स्पेशल पैकेज एक तीन सौ रुपये पर टन को दो बोल के एक स्पेशल के के आर डी बी से होने दो, ये गवर्नमेंट से होने दो, एक पैकेज देके पर्टिकुलरली बीदर डिस्ट्रिक्ट वालों को दीजिए बोल के, किसानों को दीजिए बोल के हम भी रिक्वेस्ट किए। कल डी सी साहब भी कल रिकमेंड करके ऑलरेडी मेरे ख्याल से गवर्नमेंट को रिकमेंड करके भेजे
तो फिर आपको भरोसा है सर कांग्रेस सरकार ये छठी गारंटी उन्होंने ये कर, पूरा करते मतलब?
करते बोल के मेरे को भरोसा है। किसानों का बात है, किसानों के लिए सब लोग कर रहे हैं, कैसे भी पांच गारंटी दे, छः।